ಈಗ ನೋಡ್ರಿ, ನಿನ್ನೆ ಐಶ್ವರ್ಯಗೆ ನಾನು the enchanted pool ಲೆಸನಿಂದ words ಹಾಕೊಟ್ಟಿದ್ದೆ. ಅಕ್ಕಿ ಕಲ್ಕೊಂಬಂದಾಳಂತ. ಎಷ್ಟು ಕಲ್ಕೊಂಬಂದಾಳ ನಂಗೆ ಗೊತ್ತಿಲ್ಲ, ಕೇಳೋನು. ಒಂದು ಐದಾರು ಕೇಳ್ತೇನಂತ, ನೋಡೋನು ಹೆಂಗೆ ಹೇಳ್ತಾಳ ಅಂತಂದು. ಬರ್ರಿ ನೋಡೋಣ. ಹೇಳ್ತಿ ಐಶು? ಹ್ಞೂ, enchanted.
ENCHANTED, enchanted.
ಅಂದ್ರೆ?
ಎಂದರೆ ಮರುಗೊಳಿಸು.
Very good. Lost.
LOST, lost, ಕಳೆದುಕೊಂಡ.
Dice.
DICE, dice ಎಂದರೆ ದಾಳ.
Constantly.
CONSTANTLY, constantly ಎಂದರೆ ಯಾವಾಗಲೂ.
Yes. Wandered.
WANDERED.
ಹ್ಞೂ.
ಎಂದರೆ ಅಲೆದಾಡು.
ಇನ್ನೊಂದು ಕೇಳಿ, pursuit.
PURSUIT, pursuit ಎಂದರೆ
ಟ್ರೈ ಮಾಡೋದು ಅಂತ ಏನು ಅಂತಲ್ಲ, ಭಾಳ ಟ್ರೈ ಮಾಡು, ಭಾಳ ಏನದು?
ಪ್ರಯತ್ನ.
ಹಾಂ, ಓವರ್ ಹೆಡ್.
OVERHEAD, overhead ಎಂದರೆ
ತಲೆ ಮೇಲೆ, ನೆತ್ತಿಯ ಮೇಲೆ, ಇನ್ನೇನು ಆಕಾಶದಲ್ಲಿ ಅಂತ ಬರ್ತೀವಿ. ಹಾಂ, okay. Wear.
WEAR, wear ಎಂದರೆ ಉಡುಪು ಧರಿಸು.
ಹಾಂ, ಥರ್ಸ್ಟಿ.
THIRSTY, thirsty ಎಂದರೆ ಬಾಯಾರಿದ.
ಬಾಯಾರಿಕೆ, ಹಾಂ. ಕ್ಲೈಂಬ್.
CLIMB, climb ಎಂದರೆ ಹತ್ತು.
ಹ್ಞೂ, cranes.
CA CRA S
CR. N.
LES.
CRANES, cranes ಅಂದರೆ ವಕ್ರ ಬರ್ದಿ, ವಕ್ರ ಏನೋ ಬರ್ತೈತಿ. ಆಮೇಲೆ ಇದು ಸರ್ಟೇನ್ಲಿ. ಸರ್ಟೇನ್ಲಿ ಹೇಳು. ಕಲ್ತಿಲ್ಲ? ಹಾಂ, ಓಕೆ, ಇಷ್ಟು ಕಲ್ತಿಲ್ಲ. ಆಮೇಲೆ ಇನ್ನು ಪರ್ಫೆಕ್ಟಾಗಿ ಕಲಿ, ಓಕೆ? ಹೇಳತ್ತಿಲ್ಲ, ಪರ್ಫೆಕ್ಟಾಗಿ ಕಲಿ. ಆಮೇಲೆ ಪರ್ಫೆಕ್ಟಾಗಿ ಕಲ್ತು ನೆಕ್ಸ್ಟ್ ಪಾಠ ತೊಗೊತೀನಂತ, ಪಾಠ ಮಾಡ್ತೇನಂತ. ಅಪ್ಪಿ, ನೀನು ಎಷ್ಟು ಬರ್ತಾವೆ? ಎಷ್ಟು ಬರ್ತಾವೆ? ಹಾಂ, ಕೇಳಲಿ ಇದು ಪೂಲ್.
ಒಂದ್ ಸತ ಓದ್ಕೊಂಡ್ ಕೊಡ್ತೇನೆ, ಒಂದೇ ಸತ ನೋಡ್ಕೊಂಡು ಕೊಡ್ತೀನಿ.
ಲಾಸ್ಟ್ ಇಲ್ಲ ಐತ್ ನೋಡು, ಬರ್ಕೋ ಆಕಿ ಕಡೆ. ಲಾಸ್ಟ್ ಕೊಡೋನಿ.
ಆತು, ನಿಮಿಷ ನೋಡ್ತೀನಿ ತಡಿ. ಬುಕ್ ತಂದಿ ಕೊಡಿಲಿ. ಮಾಡಾತಿಲ್ಲಕ್ಕ ಶ್ರಾವಣಿ. ಶ್ರಾವಣಿ, ಯಾಕೆ ಬಳಿ ತೆಗ್ದಿಟ್ಟು ಬಂದಿ? ಯಾಕೆ ಮೆಹಂದಿ ತಕೊಂಡಿರಿ ನೋಡು. ಎದು ತಕೊಂಡಿ ಮೆಹಂದಿ? ಚಂದ ತಕೊಂಡಿ. ಯಾರು ತೆಗ್ದಾರ?
ನಮ್ಮ ದೀಪಕ್.
ದೀಪಕ್ಕ ಅಂದ್ರ?
ನಮ್ಮಕ್ಕ.
ಚಂದ ತೆಗ್ದಾರ. ಅಲ್ಲೇ ಈಗ ಯಾಕೆ ತಕೊಂಡಿ ಮೆಹಂದಿ? ಯಾವ ಜಾತ್ರಿ? ಜೋರ್ ಮಾತಾಡಲ್ಲ, ಇಲ್ಲಿ ನೋಡಿ ಮಾತಾಡು. ಯಾಕೆ ತಕೊಂಡಿ?
ಬನಶಂಕರಿದಕ್ಕ.
ಯಾವಾಗೈತಿ?
ಇವತ್ತಕ್ಕ.
ಹೋಗಿ ಬಂದು? ಯಾವ ಡ್ರೆಸ್ ತಕೊಂಡಿ? ಸೀರೆ ಉಟ್ಕೊಂಡೋಗಿದ್ದೆ? ಅದು ಸೀರೆ ಉಟ್ಕೊಂಡೋಗಿದ್ದಿ? ಮತ್ತೆ ಡ್ರೆಸ್ಸಾ? ನಾಳೆ ಮತ್ತೆ ಊಟಕ್ಕ? ಹ್ಞೂ, ಏನಪ್ಪಿ? ಹ್ಞೂ, ನೋಡ್ತೀನಿ. ಹಾಂ, ನೋಡ್ತೀನಿ ತಡಿಲ್ಲ. ಆ ಬುಕ್ನಾಗ ಪೋಯಮ್ ಕಲ್ಕೊಂಬಂದು ಬರ್ತೈತೆ ನಿಂಗೆ? ಪೋಯಮ್ ಯಾರ್ಲೆ? ಸಿ ಸಾಂಗ್ ನಿಂಗೆ ಬರ್ತೀಯಲ್ಲ? ಬರ್ತೀಯಲ್ಲ ಪಕ್ಕಾ? ನೋಡೋಣ, ಬರ್ತಾನಿ ಬರ್ತೀಯೋ ಇಲ್ಲೋ ನೋಡೋಣಂತ. ಈಗ ಎಲ್ರಿಗೂ ಬಾಯ್ ಬಾಯ್.